ನಾ ನಿಂತ್ ನೋಡಾಕತ್ತೀನಿ ಅಂತ ತಗೋತಾನ ಟಮಾಟಿ ಆರ್ಸಕತ್ತಾನ ನೋಡ್ರಿ.
ಎಷ್ಟು ಸ್ಪೀಡ್ ಹರ್ಸ್ ನಾನು. ಹಾ, ಸೈಕಾ ಯಪ್ಪು.
ಹೋಳಿಗೆ ಜೊತೆ ತುಪ್ಪ ಹಾಲು ತಿನ್ ಇರ್ಲಿಕ್ಕಂದ್ರ ಅವ್ರ ಅಪ್ಪನ ಮಗಳ ಅಲ್ಲಕಿ.
ಅಂಗಡ್ಯಾಗ ಕರಿ ಬೆಲ್ಲ, ಬಿಳೆಪ್ಪನ ಅಂಗಡ್ಯಾಗ ಬೆಳಿ ಬೆಲ್ಲ. ಈ ನೋಡಿ ಎಷ್ಟು ಡುಮ್ ಡುಮ್ಮ ಕಾಣಕತ್ತಾವ.
ನಿಮ್ಮಿಬ್ರು ಅತ್ತಂಗಾರ ಮಾತು ಕೇಳ್ಕೊತ ಕೂತ್ರ ಉಪವಾಸ ಬೀಳಿಸ್ತಾರೆ ನಮ್ಮಿಬ್ರು.
ದೀಪ ಗಣಪ ಕುಂತ ಕುಂತ.
ಅಂದ್ರೆ ನೀನೇ ಮಾಡಿದ್ರ ನೆಕ್ಸ್ಟ್ ನಿನಗೆ ಮಾಡಕ್ ಗೊತ್ತಾಗತ್ತೆ, ನಾ ಮಾಡಿದ್ದೆ ಅಂದ್ರೆ ಗೊತ್ತಾಗಂಗಿಲ್ಲ.
ದೀಪ ನನಗ ತಿಂದಾಳ ಕುರಿಬೇಕಿಲ್ಲ ನೋಡು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Channel
Shock ಆಗ್ಬಿಟ್ಟ ಈಗ ಅರ್ಥ ಆಗಲ್ಲ ಅವನಿಗೆ, ಇನ್ನೊಂದು ಎರಡು ವರ್ಷಕ್ಕೆ ಅರ್ಥ ಆಕಾರ ಆಗುತ್ತೆ ಅವನಿಗೆ. ನಮ್ಮ ಮಮ್ಮಿ ಪಾಪ ಏನು ಯಾಕೆ ಒದರ್ತಿದ್ರಿ ಇವರು, ಯಾಕೆ ಒದರ್ತಿದ್ರಿ ಇವರು ಅಂತ.
ಯಾರು
ಗೈಸ್, ದೀಪ ಏನ ಹೇಳ್ತಾಳ ನೋಡ್ರಿ, ನನಗೆ ಗೊತ್ತಿಲ್ಲ ಏನ ಅಂದಲ್ ದೀಪ ಆಗಳ.
ಏನು?
ಏನ ಏನ ಜಾಮೂನು ಏನ ಅಕ್ಕ ಏನ.
ಹಾ ಅದೇ ಅಕ್ಕ ಜಾಮೂನ ಮಾಡಕ್ ಬರಲ್ಲಲ್ಲ, ನೀ ಮಾಡೋ ನನಗೂ ಹೇಳಂದಿದ್ಲ.
ಹಾಂ ಹಾಂ ಹ್ಞೂ
ಮೊನ್ನೆ ಮಾಡಿದ್ದೆ ಹೇಳಿಲ್ಲಲ್ಲ, ಅದಕ್ಕೆ ಇವತ್ತ ಇನ್ನೊಂದು ಪ್ಯಾಕೆಟ್ ಉಳ್ದೈತಲ್ಲ, ಅದಕ್ಕೆ ಅಲ್ಲೇ ತಗೊಂಡು ಹೋಗಿ ಅಲ್ಲೇ ಹೇಳ್ಕೊಟ್ಟು ಅಲ್ಲೇ ಜಾಮೂನ್ ಮಾಡಿಕೊಟ್ಟು ನಾವು ತಿಂದು.
ಹ್ಞೂ ಓಕೆ ಗೈಸ್ ಬರ್ರಿ. ಹ್ಞೂ ಅಲ್ಲೇ ಹೋಗಿ ಜಾಮೂನ್ ಮಾಡಿ ಒಸ್ಸು ತಿಂದು ಅವ್ರಿಗೆ ಒಂದೆರಡು ಉಳಿಸಿ, ಒಸ್ಸು ತಿಂದು ಒಂದೆರಡು ಉಳಿಸಿ ಬರೋಣ ಬರ್ರಿ. ನಡಿ ನಡಿ ನಡಿ, ಟೈಮ್ ಆಯ್ತು. ಪಟ್ಟಣ ಕತ್ಲಾಗೋದ್ರೊಳಗೆ ಗೂಡು ಸೇರ್ಕೋಬೇಕು, ರಾಜಾರಾಣಿ ಗೂಡು ಹಾಕ್ರಿ ಅವನಿಗೆ. ಡುಮಕ್ ಡುಮಕ್ ಮಾಳೆ ಮಗನೇ, ಡುಮಕ್ ಡುಮಕ್ ಜಿ ಅನ್ನಿ ಮಾಡ ಮಗನೇ.
ತಡಿಲಿ, ಅವ ಹೆಂಗ್ ನಿಂದಿರ್ತಾನ ತೋರಿಸ್ಲೆ ಹಿಡ್ಕೊಂಡು.
ಹೆಂಗೆ ನಿಂದಿರ್ತಾನೆ? ಹ್ಞೂ ತೋರ್ಸು. ಹಂಗೆ ನಿಂದ್ರಿಸ್ಬಾರ್ದು ಬಿಡ, ಏನೇನ ಬೈತಾರ, ಹಂಗೆ ನಿಂದ್ರಿಸ್ಬಾರ್ದು ಅಂತ ಬಿಡು ಮಗನೇ.
ಬಿಡು ಮಗ್ನೆ, ಮಗನೇ.
ನಾನದು ತಾಳಿ ಅಂದ್ರೆ ನಿಮ್ಮ ಅಪ್ಪದು.
ಹ್ಞೂ ನಿಂದ್ರ ಮಗನೇ, ಹಿಡ್ಕೊ.
ಹಂಗೆ ನಿಂದ್ರಿಸ್ಬಾರ್ದು ಅಂತಾರ ಈ ಹುಡುಗಿ ನಿಂದ್ರಿಸ್ತಾಳ. ಹಂಗಲ್ಲ ಲೇ.
ಹ್ಞೂ
ಆರು ಒಂದ್ ಮರಕತ್ತಿದ್ದಿ. ಕೈ ಕೊಡು, ಕೈ ಕೊಡು, ಕೈ ಕೊಡು, ಅದೊಂದು ಕೊಡು ಕೊಡು. ಹ್ಞೂ ಪಾಪ ಪಾಪ ಪಾಪಚ್ಚಿ ನಡಿ ಮಗನೇ.
ಇವತ್ತು ಅಕ್ಕ ಕೊಟ್ಟಿದ್ದ ಹಂಗೆ ಹಾಕ್ಬೇಕಂದು ಒಗದಾಕಿ ಒಣಗೇ ಇಲ್ಲ, ಬಿಸ್ಲ ಬಿಟ್ಟಿಲ್ಲ.
ಹ್ಞೂ ನಿನ್ನೆ ಅಕ್ಕ ಕೊಟ್ಟಿದ್ದು ಹಾಕ್ಬೇಕಂದೀವು, ಫೋಟೋ ಬಿಡು ಅಂದಿದ್ರ ಅಕ್ಕ, ಆದರೆ ಹಾಕಿಲ್ಲಲ್ಲ, ಏನೋ ಒಣಗಿಲ್ಲವು. ಆಯ್ತಾ, ಎಲ್ಲ ಕ್ಲೋಸಾ?
ಹಾ
Lights off, let's go.
ಏ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಾಕಿ ಮಳೆ ಬರಂಗೈತಿ.
ಮಂಡ್ಯದ ಗಂಡು ತುತ್ತುತ್ತಾರ ತುತ್ತುತ್ತಾರ, ಮಳೆ ಬರಂಗೈತಿ ವಿಡಿಯೋ ಬಿಡು ಅಂತ.
ಉಳ್ಳ ಅಯ್ಯೋ ಬಿಳಿ ಅಂತೀನಿ, ಮಳೆ ಬರಂಗೈತಿ.
ಉಳ್ಳಾಗಡ್ಡಿ ಒಳಗಿಡು.
ಉಳ್ಳಾಗಡ್ಡಿ ಬಾಂಡೆ ಒಳಗಿಡಂಗೆ.
ಯಾವ ಬಂಡೆ?
ಇವು.
ಏ ತೊಂಬ, ಅವನ ಹುಡುಗನ ಅಲ್ಲಿ ಮನ್ಸು ಕಾಯಂ ಇದು ಒಂದು ಹೇಳ್ತಾಳೆ ಎಲ್ರ ಹೊರಗೂ. ಅವ್ನು ಎತ್ಕೊಂಡು ನಿಂತು ಬಿಡ್ತಾಳೆ ಮೊದಲು. ಎತ್ಕೊಂಡು ನಿಂತು ಅದು ಮಾಡಿ ಇದು ಮಾಡಿ ಇದು ಮಾಡಿ ಅದು ಮಾಡಿ ಅನ್ಕೋ. ಹಂಗಂತೀನಿ ಸುಮ್ಮನೆ. ಮಂಡ್ಯದ ಗಂಡು ತುತ್ತುತ್ತಾರು ತುತ್ತುತ್ತ ಮುತ್ತಿನ ಚೆಂಡು, ನಾ ನಿಮ್ಮೂರ ಬಂದು ನಿಮ್ಮ ಮರೆಯಲ್.
ಬಾಂಡೆ ಎತ್ಕೊಂಡು ಹೊಂಡು.
ಏ, ನಾ ಆಡಕ್ ಬಂದ್ರೆ ಏಟ್ ಆಡ್ತಿದ್ದೆ ನಾನು ದಿಮಾಕ. ಹೊಂಟಿದ್ದೆ ಅದಕ್ಕೆ ಜಾಮೂನ್ ಮಾಡಕ್ಕೆ. ಜಾಮೂನ್ ಪಾಕೆಟೇ ಬಿಟ್ಟು ಹೊಂಟಿ ಹೊಂಟೀವಲ್ಲ, ಹೊಂಟಿದ್ಲು. ನಾ ತಗೊಂಡು ಎಲ್ಲೈತೆ ದೀಪ? ಎಲ್ಲೆಲ್ಲಿ ಇಡ್ತೀವೋ ಯವ್ವ. ಓ, ಇದು ಅರ್ಧ ಐತಲ್ಲ ಅದು ಅಣ್ಣ. ಹಾ, ಏ ಬರೇ ಖಾರ ಐತಿ, ಹಿಟ್ಟು ಐತಿ. ಓ, ಅದರ ಜಾಮೂನ್ ಜಾಮೂನ್ ರಸಗುಲ್ಲ. ಲೆಳೆ ಲೆಳೆ ಲೆಳೆ. ಫೋನ್ ಮಾಡಿಲ್ಲ ಇವತ್ತು, ಹಂಗ ಬಂದ್ಬಿಟ್ಟಿವಿ. ಏನು ಮಾಡಾಕತ್ತಿರ್ತಾರೋ ಏನೋ. ಇಲ್ಲ, ಕಿಚನ್ ಮಸ್ಕಿಟೋಸ್ ಏನು ಮಾಡಾಕತ್ತಾರ?
ದಬ್ಬ.
ನಮ್ಮ ನೋಡಾಕತ್ತಾರ. ಏಯ್, ಏನು ನೋಡಾಕತ್ರಿ? ಏನು ನೋಡಾಕತ್ರಿ? ಏನಂದ್ರ ಮನಿ ಲಾಗೊಳಗ
ಹಾ, ನಾ ಜೊತೆ ಮಾತಾಡಿ ಇಲ್ಲಿ ಎರಡು ಕೊಳ್ಳಿದ ಒಂದು ಮಾತಾಡಕತ್ತೀನಿ.
ನಾವು ಬಂದಿದ್ದ ಗೊತ್ತಿಲ್ಲನ
ಮಾ ಮೊನ್ನೆ ನೀವು ಬಂದಿದ್ದೆ ಗೊತ್ತಿಲ್ಲ.
ಈಗ ಬಂದೀನಿ.
ಮೊನ್ನೆ ಸಲ ಮೊನ್ನೆ ಸಲ ನೀವು ಬ್ಲಾಗ್ ಒಳಗ
ಮೊನ್ನೆ. ಹಾಂ
ಹಾ
ಜಾಮೂನ್ ಮಾಡಿಬಿಟ್ರಲ್ಲ,
ಹ್ಞೂ
ಹಾ ಹಾ.
ಸುಂತ ಫುಲ್ ಸೆಟ್ ಮಾಡ್ಕೊಂಬಿಟ್ಟ. ಅಲ್ಲಿ ನೋಡು ದೀಪ ನನಗ ಕರಿತಿಂದಾಳ, ಕರಿಬೇಕಿಲ್ಲ, ಕರ್ದಾಗ ನೋಡು ಒಬ್ಬಾಕಿ ತಿಂತಾಳ ನೋಡಿ ಎಲ್ಲ. ನಾನು ಕಲಿತೀನವ, ನನಗೂ ಮಾಡೋದು ತೋರಿಸು ತಂದಿನಿ.
ಅದಕ್ಕೆ ತಂದೀನಿ ಈಗ.
ತೋರ್ಸವಾ ತೋರ್ಸು. ನಿಮ್ದೊಳಗ ಜಾಮೂನ್ ಮಾಡಿ ತೋರ್ಸರ್ಲಿ ಮಗನೇ. ಯಾಕೆ ಸೈಲೆಂಟ್ ಅದಾನಲ್ಲ?
ನಿದ್ದೆಗೆ ಅದ ನಾ ಏನ ಅರ್ಧಂಬರ್ಧ ನಿದ್ದೆ ಮಾಡ್ಯಾನ.
ಮನಗಸ್ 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 ಮನಗಸ್.
ನಮ್ಮ ಅರವ ಹೆಂಗ್ ಮಕ್ಕೊಂದ ನೋಡ್ರಿ.
ಮಕ್ಕೊಂಡಿಲ್ಲ ಮನುಷ್ಯ.
ಮನುಷ್ಯ ಅನ್ನ ಮನುಷ್ಯನ ಹಿಂಗ ಒಬ್ಬನೇ ಆಡಕತ್ತಿತ್ತು ಪಾಪ ಕೂಸು. ಕುಸೆ, ಏ ಕುಸೆ, ಅರುಮಾ, ಯಾರು ಅಲ್ಲೇ ನೋಡಕತ್ತಿ? ಬರ್ರಿ ಬಂದಾಗ ಒಂದ್ಸಲ ಇಲ್ಲಿ ಏನ ನೋಡ್ತಿರ್ತಾನ, ಏನಂತ ಗೊತ್ತಾಗವಲ್ತದು. ಹಾ, ನಿಧಿ ಬಂದೈತೇನ್ ಮಗನೇ? ಹ್ಮ್ ಅಣ್ಣ ರೂಪಾಕ ಕೊಟ್ಟಿದ್ದು ಹಣ್ಣು ಟ್ರೈ ಮಾಡಕತ್ತಾನ.
ಸ್ಮ್ಯಾಶ್ ಮಾಡೋದು.
ಅದು ಒಂದು ಸಲ ತಿಂದಿಲ್ಲ ನಾವು, ಅದಕ್ಕೆ ಹೆಂಗೈತೆ ಅಂತ ಟೆಸ್ಟ್ ಮಾಡಕ್.
ತಿಂದೀನಿ, ನೆನಪಿಲ್ಲ, ಟೇಸ್ಟ್ ನೆನಪಾಯ್ತು.
ತಿಂದಿಯಾ? ಯಾ ಹಣ್ಣು ಅಂತಾರ ಇದಕ್ಕೆ? ಅದ್ರ ಮ್ಯಾಗ ಕೊಟ್ಟಿರ್ತಾರ ಹಾಳಿ ಮ್ಯಾಗ.
ಇದು
ಮಸ್ತ್ ಅದಾವು. ಆದ್ರೆ ನಾನು ಒಂದ್ಸಲ ತಿಂದಿದ್ದಿಲ್ಲ. ಭಾರಿ ಮಸ್ತ್ ಅದಾವ. ಒಂಥರ ಬಾರೇನ್ ಫೀಲ್ ಕೊಡತೈತಿ. ಬಾರೇನ್ ಡುಮ್ ಬಾರೇನ್ ಇರ್ತಾವಲ್ಲ, ಯಾ ಯಾ ಬಾರೇನ್ ಅಂತಾರಕ್ಕ? ಹೈಬ್ರಿಡ್ ಬಾರೇನ್.
ಕಾಚಿ ಬರನ್.
ಹಾ, ಕಾಶಿ ಬಾರೇನ್ ಫೀಲ್ ಕೊಡತ್ತಾವ. ಅದಕ್ಕಿಂತ ಭಾರಿ ಅದಾವ ಇವು.
ಹಿಂಗ ಹಾಕಿದ್ದೆ ನಾನು ಹಿಂಗ.
ಹಿಂಗ ಒಂದ್ ರೌಂಡ್ ಹಿಂಗ್ ತಿರುಗ್ತಾನವ ತಲಿ ಹಿಂಗ್ ಪೂರಾ.
ಹ್ಮ್
ಯಾಕ ಸುಮ್ಮದನಲ್ಲ?
ಹಾ, ಸುಂದಾಗೇನವ.
ಕೊಬ್ಬ.
ಬಿಸ್ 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 ನೀರು ಜಳಕ ಮಾಡ್ಯಾನ.
ಕೊಬ್ಬ ಸುಮ್ಮನೆ ಇರ್ಬೇಕಷ್ಟೇ. ಕೀಪ್ ಕ್ವೈಟ್.
ಬೀಳ್ತಾನ. ನೀ ಮಾಡ್ತ್ಯಾ? ನಾ ಹೇಳ್ತೀನಿ ಹಂಗೆ, ನೀ ಮಾಡ್ಕೋತ ಹೋಗು. ಕಲ್ಸೋದು ಹಾಲಾಕಿ ಕಲಸಿ. ಈಗ ಜಾಮೂನ್ ಮಾಡುವ ಸಮಯ. ನೀನೇ ಕಲಿಸ್ತ್ಯಾ, ನಾ ಕಲಿಸ್ಲೆ?
ಕಲಿಸ್.
ನೀ ಕಲಿಸ್ತ್ಯಾ? ನಡಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಬೇಕು.
ಅಷ್ಟು ಹಾಕಿ.
ಹ್ಞೂ, ಹಾಕು ಅಷ್ಟು. ಒಂದು ಇಪ್ಪತ್ತು ಇಪ್ಪತ್ತಾರು ಜಾಮೂನ್ ಹಾಕವು. ಏಲಕ್ಕಿ, ಹಾಲು ಸ್ವಲ್ಪ ಸ್ವಲ್ಪ Crazy couples ಒಳಗೆ, ನಮ್ದಲ್ಲ.
ನಿಮ್ಮ ಲಾಗ್ ನಿಮ್ಮ ಲಾಗ್ ಒಳಗಡೆ ಹಾಕಲಿ.
ನಾಗ ಮಾಡ್ಬೇಕತ್ತೀನಿ. ಆರಾಮ್ ಆರಾಮ್ದು ಏನೇನು ಮಾಡ್ತಾನ ಏನೇನಿಲ್ಲ ಅಂತ. ಏನೂ ಹಾಕಂಗಿಲ್ಲ, ಬರೀ ಹಾಲು ಹಾಕಿ ಕಲಸಿ ಹೇಳ್ತೀನಿ.
ನಂಗೆ ಗಂಟು ಅಕ್ಕಾವನ ಅಂಜಿಕೆ ಬರ್ತದೆ.
ಗಾಂಟಾಗಲ್ಲ ಪಾಂಟಾಗಲ್ಲ, ಅದು ಹಿಟ್ಟು ಹೆಂಗೆ ಕಲಿಸ್ತೀವಿ ಹಂಗೆ ಹಿಂಗೆ ಬಟ್ಟಿಲೆ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಾಕಿ. ಗೋಧಿ ಹಿಟ್ಟುಗತೆನೂ ಮಾಡಬೇಡ, ಫುಲ್ ಮೆತ್ತಗ ಸ್ವಲ್ಪ ಗಟ್ಟಿ ಇರಲಿ. ಅಂದ್ರೆ ನೀನೇ ಮಾಡಿದ್ರ ನೆಕ್ಸ್ಟ್ ನಿನಗೆ ಮಾಡಕ್ಕೆ ಗೊತ್ತಾಗತ್ತೆ. ನಾ ಮಾಡಿದ್ದೆ ಅಂದ್ರೆ ಗೊತ್ತಾಗಂಗಿಲ್ಲ ಹೆಂಗೆ ಮೆತ್ತಗ ಹೆಂಗಂತ. ಗೋಧಿ ಹಿಟ್ಟನು ಬಟ್ಟಿಲೆ ಕಲಿಸ್ತಾಳಂತಿ ಅಕ್ಕ.
ಭಾಳ.
ಹ್ಞೂ, ಇಲ್ಲ, ಪೂರ್ತಿ ಕಲ್ಸೋಟ್ಲಿ ಕರೆಕ್ಟ್ ಆಗುತ್ತೆ.
ಫಸ್ಟ್ ಟೈಮ್ ಮಾಡಿದ್ ನಾನು ಎಲ್ಲ ಸಣ್ಣಕ್ಕಿದ್ದೆ ಅವಾಗ.
ಹ್ಞೂ, ಕಲಸ್.
ಫಸ್ಟ್ ಟೈಮ್ ಮಾಡ್ಯಾಳ.
ಹ್ಞೂ,
ಇಷ್ಟಿಷ್ಟು ದೊಡ್ಡ ಮಾಡ್ಬಿಟ್ಟ. ಎಲ್ಲರಿಗೂ ಬರ್ಲಿ ಒಂದ್ ಸಕ್ಕರೆ ಪಾಕ ಇಷ್ಟು ಆಗ್ಬಿಟ್ಟಾವ.
ಪಾಕದ ಹಾಕ ನಿಂತಾಗ ಒಂದೊಂದಕ್ಕ ಮಿಕ್ಕತನ ಮತ್ತು ಜಾಮೂನು. ಜಾಸ್ತಿ ಬೇಕಂದ್ರೆ ಸಕ್ಕರೆ ನೀರು ಜಾಸ್ತಿ ಹಾಕ್ಬೇಕು. ಪಾಕ ಬೇಡ, ಸುಮ್ ಡ್ರೈ ಬೇಕಂದ್ರೆ ಅಷ್ಟೇ ಲೈಟಾಗಿ ಹಾಕ್ಬೇಕು.
ಪಾಕ ಸ್ವಲ್ಪ ತಿಂಕಿ.
ಅದೇ ನಾನು ನಾನು ಪಾಕ ತಿನ್ನಂಗೆ ಇಲ್ಲ, ನಾನು ಜಾಸ್ತಿ ಪಾಕ ಬರೀ ನಿಮ್ಮ ಮಮ್ಮಿ ಡ್ರೈನೇ ಮಾಡ್ತೀನಿ. ಇವರಿಬ್ರು ಫೋನ್ ನೋಡಾಕತ್ತಾರ. ಸೈಲೆಂಟ್ ಮಕ್ಕೊಂದಿತ್ತು ನನ್ನ ಮಗ, ಪಾಪ ಕಾಡ್ಸಾಕತ್ತಿಲ್ಲ. ಓನಮ್ಮ, ಓನ್ ಶಾನೆ ಆಗಿರಿ ನೀವು? ಆ ಮಗನೇ, ಓನ್ ಶಾನೆ ಆಗಿರಿ, ಓನ್ ಶಾನೆ ಆಗಿರಿ ಆಟ ಆಡಕ್ ನೀವು? ಓನ್ ಶಾನೆ ಆಗಿರಮ್ಮ? ಕೂಚೆ ಕೂಚೆ. ಎಡಿಟ್ ಮಾಡಾಕತ್ತ ನೀವ. ಅದ್ರಾಗ ಒಂದ್ ಸ ಒಂದ್ ಏನ್ ಎಡಿಟ್ ಮಾಡಕತ್ರ ಒದ್ರದವ್ರ ಮಾತಾಡೋದು ಕೇಳ್ಸಂಗಿಲ್ಲ ಅವ್ರು.
ಯಾಕೆ ಕೇಳ್ಸಂಗಿಲ್ಲ? ನಾ ಇಷ್ಟೊತ್ತು ಮಾತಾಡಿ ಕೇಳಿಲ್ಲ.
ಕೇಳಿಲ್ಲ.
ಇವ್ರಿಬ್ರು ಎಡಿಟ್ ಮಾಡಾಕತ್ತಾರ, ನನ್ನ ಮಗ ಮುಕ್ಕೊಂಡಾನ. ಓನ್ ಶೇನಿ ಆಗಿರ್ನಿ, ಓನ್ ಶೇನಿ ಆಗಿರ್ನಿ ಅಂತ ನನ್ನ ಮುಂದೆ ನಡ್ಸ್ಬೇಡ.
ಅಗಡಿ ಹತ್ತು ನಿಮಿಷ ಪತ್ತು ನಿಮಿಷ ಏನೇ ಇಲ್ಲ, ಅದು ಬಿಡಂಗಿಲ್ಲ. ಹಂಗೆ ಈ ಕಡೆ ಪಾಕ ಹಾಕಿ ಆ ಕಡೆ ಗುಂಡಿ ಮಾಡ್ಬೇಕು. ಗೋಧಿ ಹಿಟ್ಗತೆ ಕಲಿಸಿಡ್ಬೇಕಂತ ಏನಿಲ್ಲ ಅದು. ಓಕೆ ಮಗನೇ, ಚಾಲು ಆಯ್ತಾನು? ಹಿಂಗೆ ಅನ್ಬಾರ್ದ ನಿನಗೆ ಹೇಳು. ಹಾ, ಸೈಲೆಂಟ್ ಆಡಕತ್ತಾನ ಅಂತ ಅನ್ಬಾರ್ದನು? ಚಾಲು ಮಾಡೇ ಬಿಡ್ತಾನ ಹಂಗೆ. ಹಾ, ತಗೋರೆ ಪ್ರೇಮು, ತೊಡೆ ಮ್ಯಾಗ ಹಾಕೊಂಡು ನೋ ಇದು ಮಾಡಿ ಎಡಿಟ್ ಮಾಡು.
ತೊಂಬರ್ರಿ.
ಊಸ್ರು ಊಸ್ರು ಊಚು ಊಚು ಊಚು.
ಯಾಕೆ ನಗಾಕತ್ತಿ?
ದೀಪ ಗಣಪ್ ಕುಂತ ಕುಂತಾಳ.
ಇವತ್ತ ನಿನ್ನೆ ಬಿಟ್ಟಿದ್ ವಿಡಿಯೋಕ ಏನು ಗಣ ದೀಪ ಗಣ ಕೂತಂಗ್ ಕೂತಾಳ ಅಂತ ಕಮೆಂಟ್ ಮಾಡ್ಯಾರ ನೋಡಿ. ಕಮೆಂಟ್ ಕೇಳಿದ್ರೆ ನನಗೆ ನಗು ಬರುತ್ತೆ.
ಕಾಯಿ ಕಡೆ ಬಂದ್ರು ನಾನು.
ಹಾಂ, ಅದು ಬಟ್ಲ ತಗೋಕ.
ಬೆಲೆ ಬೆಲೆ ನನಗೆ.
ಯಾವ ಬಟ್ಲ? ಹ್ಞೂ, ಮ್ಯಾಗಿನ ತಗೋತೇನೆ ನೋಡು.
ಇದಾ?
ಹಾಂ ಹಾಂ, ಹಾಕಿ ಸಕ್ಕರೆ ಹಾಕಿ ಹಾಕಿ ಹಾಕೊಟ್ಟು.
ಇದ್ರಲ್ಲಿ ಗೊತ್ತಾಗುತ್ತಾ? ಒಟ್ಟು
ಹ್ಞೂ, ಯಾ ಇನ್ನೊಂದು ಯಾವ ಬಟ್ಲ ತಗೋತಿದ್ದೀನಿ?
ಏನು ಇಷ್ಟಕ್ಕ ಇಷ್ಟಕ್ಕ ಅಷ್ಟ.
ಹಾಂ, ಮತ್ತು ಪಾಕ್ ಆಗ್ಬೇಕಲ್ಲ ಅದು. ನೀ ಯಾವ ಬಟ್ಲ ತಗೋತಿದ್ದೀಯ ಇನ್ನೊಂದು?
ಇಷ್ಟೇ.
ಏನೇನ್ ನಡ್ದೈತವ ದೀಪಾ?
ಏನಪ್ಪ ಮಾಡಕತ್ತೇವೆ? ಏನು ಜಾಮೂನು?
ಜೀವನ ಮಾಡಕತ್ರಿ, ಜೀವನ ಜೀವನ ಮಾಡಕತ್ರಿ ಇಬ್ರ. ಇವ್ರು ನೋಡ್ರಿ ಇಬ್ರ. ನಾನು ಇವತ್ತು ಈ ಫೋನಲ್ಲಿ ಲಾಗ್ ಮಾಡ ಲಾಗ್ ಮಾಡಕತ್ತೀನಿ. ತೋರಿಸ್ಬೇಕಂದ್ರೆ ಕನ್ನಡಿ ಇಲ್ಲಿ ಇಲ್ಲಿ ಕನ್ನಡಿ ಎಲ್ಲಿ ಐತಿ? ಕನ್ನಡಿ ಐತಿ ಇಲ್ಲ? ಇಟ್ರಿ ಇಲ್ಲಿ ಕನ್ನಡಿ ಅದ. ಕನ್ನಡಿ ಎಲ್ಲಿ ಐತಿ ಕನ್ನಡಿ? ಓ, ಇಲ್ಲಿ ಇಟ್ರ ನೋಡು. ನೋಡು, ನಾನು ನಮ್ಮ ಈ ಫೋನ್ ಒಳಗೆ ಲಾಗ್ ಮಾಡಕತ್ತೀನಿ ಇವತ್ತು. ಅದೊಂದು ಸ್ವಲ್ಪ ಬಿಜಿ ಐತಿ, ಊಟ ಮಾಡಕತ್ತೈತಿ, ಚಾರ್ಜ್ ಆಗತೈತಿ ಫೋನ್.
ಏನು? ಹಾಂ, ಅದು ಡಬಲ್ ಹಾಕವ್.
ಎಷ್ಟು? ಇಪ್ಪತ್ತಾವಕನ?
ಇಪ್ಪತ್ತಾರು ಹಾಕವ್. ನಾ ಮಾಡಿದ್ದಲ್ಲ ಅಷ್ಟಿಷ್ಟು.
ಸಣ್ಣ ಮಾಡ್ರಿ, ಏನ ಮೂವತ್ತಲ್ಲಿ.
ಹಾಂ, ಸಣ್ಣ ಮಾಡಿದ್ರೆ ನಾ ಅಂದ್ರೆ ತಿನ್ನಂಗ ಆಗ್ಬೇಕಲ್ಲ.
ಒಂದೊಂದು ತುತ್ತಿ ಒಂದೊಂದು ತುತ್ತಿ ಒಂದೊಂದು ಹೋಲಿ ಅಂತಿಂತ ದೊಡ್ಡ ಆದ್ರೆ ಒಂದೊಂದು ತುತ್ತಿ ಒಂದೊಂದು ಬೆಳಗ್ಗೆ.
ನೋಡಮ್ಮ ಹಂಗಾರ. ಹಾ ನೋಡ್ರಿ, ಅಕ್ಕ ಮಾಡಿ ಜಾಮೂನು ಚಂದ ಮಾಡ್ಯಾಳಲ್ಲ.
ತಡಿ. ಹಾಂ,
ಹ್ಞೂ, ಹಂಗೆ ಮಾಡೋದು. ಈ ಕಡೆ ಪಾಕ
ಸಕ್ಕರೆ ಪಾಕ, ಹಾಲು, ಮೊಸರು,
ಏಲಕ್ಕಿ ಜಜ್ಜಿ ಹಾಕ್ಬೇಕು ಇದಕ್ಕ ಕುದಿ ಟೈಮಿಗೆ.
ನೀರ್ ಎಷ್ಟು ಹಾಕಿದೆ?
ಮೊಸರಿಂದ ಹಾಲು, ಹಾಲಿಂದ ಮೊಸರು.
ಎರಡು ವರಿ, ಎರಡು ಪೂರ ಹಾಕಿದೆ, ಅರ್ಧ ಹಾಕಿದೆ. ಮತ್ ಬೇಕಂದ್ರ ಹಾ ಅಷ್ಟೇ
ಇದು ಸಕ್ಕರೆ ಎಷ್ಟು ಹಾಕಿದೆ ಅದನ್ನ ಡಬಲ್ ಹಾಕೋದೇನು?
ಅಷ್ಟೇ.
ಅಷ್ಟೇ.
ಮುರಿದು ಗಿಡದಿತ್ತವ ತಳಗೇನು ಸಪೋರ್ಟ್ ಇಲ್ಲ ಅದಕ್ಕೆ. ನೋಡಿಲ್ಲಿ ಅದ್ರ ಮ್ಯಾಲೆ ನಿಂತು ಜಿಗಿದಾಡಕತ್ತಿ ಅಲ್ಲ ನೀನು.
ಒಂದೇ ಸಲ ಹಾಕೋ ಅಷ್ಟು.
ಏಯ್, ಮುರಿದು ಗಿರ್ದಿ
ಹಾ ಇಲ್ಲ,
ವಜನಿ ಯಾಕೆ ಬೇಡ ಅದ್ರ ಮೇಲೆ
ಹ್ಮ್ ಸರಿ.
ಯಾಕ
ಯಾಕ ಹಾಕ್ತೇನೆ.
ಇದನ ಏನ್ ಹತ್ಕೊಂಡ್ ಕೂತ್ರಿ? ಒಳಗ್ ಬರಕ್ಕಾಗಲ್ಲ. ಇದು ನೋಡ್ಗ ನೀವು ಬೀಳ್ತಿದ್ ನೋಡು. ತೆಗೀರಿ ಇದನ್ನ. ಇಲ್ಲ ನಾನ ತೆಗಿತ್ ನೋಡಿ, ಹಿಡಿದ್ ಜಕ್ ನೋಡಿ ಇದನ್ನ. ಅಂಟ್ಸ್ಯಾರ ಏನ್ ಇದನ್ನ?
ಜಲ್ದಿ ಆಗುತ್ತಲ್ಲ, ಲೇಟ್ ಇಲ್ಲ ಇದು. ಸಿಂಪಲ್.
ಲೇಟ್ ಇಲ್ಲ, ಜಲ್ದಿನೇ ಆಗುತ್ತೆ.
ಅದು ಸಕ್ಕರೆ ಪಾಕ ಇಟ್ಕೊಂಡು ಲೇಟ್ ಆಗುತ್ತೆ.
ಹಾ, ಇದು ಕುದಿಬೇಕಲ್ಲ, ಕುದ್ದು ಸ್ವಲ್ಪ ಪಾಕ ಆಗ್ಬೇಕು. ಹಿಂಗೆ ಎಳಿ ಬರಂಗ ಏನಿಲ್ಲ ಪಾಕ.
ಗಟ್ಟಿ ಇಟ್ಟಿದ್ದೀನಿ ನಿಂಗೆ.
ಅದ್ರಾಗ ಹಾಕಿ ಕಲ್ಸಕ್ಕಂತ ಇಟ್ಕೊಂಡಿದ್ವಿ.
ಇದು ಯೂಸ್ ಇಲ್ಲ ನೀಗ ಅಲ್ಲ.
ಹ್ಮ್ ಹ್ಮ್ ಬೇಕು ಕುಡಿತೇನ? ಹಸಿ ಹಾಲು ಅದಾವ, ತಣ್ಣಗದಾವ.
ಹ್ಮ್
ಎಮ್ಮೆ ಹಾಲಾರ ತಗೊಂಡ್ ಕುಡಿ ಹೋಗು, ಹಸಿ ಹಾಲು ಪ್ಯಾಕೆಟ್ನಾಗ ಕುಡಿಯಾಕ.
ಆಹಾ, ನಾ ಮೊದಲು ಇವೇ ಕುಡಿತಿದ್ದೆ.
ಎಮ್ಮೆ ಅಲ್ಲ.
ಮೊದಲು ಬರೀ ಹಸಿ ಹಾಲು ಕುಡ್ತಿದ್ದೇಪ್ಪ. ಹಸಿ ಹಸಿ ಹಾಲು, ಬ್ರೆಡ್.
ಹಸಿ ಹಾಲ. ಹಸಿ ಹಾಲ.
ಹಸಿ ಹಾಲು ಭಾಳ ಕುಡ್ತಿದ್ದಾವ.
ಎಮ್ಮೆನ ಆಕ.
ಏಯ್ ಪ್ರೇಮು, ಅಲ್ಲಿ ಎಮ್ಮೆ ಅದಾವ, ಆಕಳ ಅದಾವ?
ಹ್ಮ್
ಆಕಳ.
ಆಕಳ.
ಎಮ್ಮೆ ಎಲ್ಲಿ ನೋಡಿರ್ಬೇಕಿಕ್ಕಿ?
ಎಮ್ಮೆ ಈ ಕಡೆ ಎಲ್ಲ ಊರಾಗಿರ್ತಾವ ಎಮ್ಮೆ, ಇವೆಲ್ಲ ಜರ್ಸಿ ಆಕಳ ಇವು.
ಆಕ ಅದ ಎಮ್ಮೆ.
ನಾ ಇಷ್ಟು ದಿನ ಎಮ್ಮಿನೇ ಮಾಡಿ ನಾವ್ಕ.
ಎಮ್ಮೆ ಹೆಂಗಿರ್ತಾವ ಗೊತ್ತೈತೇನ? ಯಾವ ಕಲರ್ ಇರ್ತಾವ ಎಮ್ಮೆ?
ಹಾ, ಒಂಥರ ಇರ್ತಾವ.
ಆ ಕಲರ್ ಯಾವ್ದು ಇರುತ್ತೆ ಹೇಳ?
ಒಂಥರ.
ಅದು ಕಲರ್ ಗೊತ್ತಿಲ್ಲ ಅದು ಅಂತ.
ಹಾ, ಆಕಳದ್ ಯಾವ ಕಲರ್ ಇರುತ್ತ?
ಬಿಳಿ ಇರ್ತಾವ.
ಹಾ, ಎಮ್ಮೆ
ಎಮ್ಮೆ ಒಂಥರ ಎದುರುಗತೆ ಇರ್ತಾವ.
ಯಾವಿರುತ್ತೆ?
ಶಿ ಇದು ಗ್ರೇ ಕಲರ್ ಇರ್ತಾವ.
ಏನು ಗ್ರೇ ಕಲರಾ?
ಗ್ರೇ ಇದು ಚಾಕ್ಲೇಟ್ ಕಲರ್ ಇರ್ತಾವ.
ಅಯ್ಯೋ, ಇರ್ತಾವ ಬಿಡು ಹಂಗೆ ಸ್ವಲ್ಪ ಬ್ಲ್ಯಾಕ್ ಒಳಗೆ ಇದ್ರೊಳಗೆ.
ಹಾ,
ಮತ್ತೆ ಇವು ಚಾಕ್ಲೇಟ್ ಕಲರ್ ಇದಾವನ?
ಹ್ಞೂ.
ಏಯ್, ಅವು ಬಿಳಿ, ಅದು ಚಾಕ್ಲೇಟ್ ಹಿಂಗೆ ಮಿಕ್ಸ್ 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 ಇರುತ್ತೆ, ಬಣ್ಣ ಬಣ್ಣ ಬಣ್ಣ. ಇವು ಪೋ ಆಕಳ ಯಾವುದು, ಜರ್ಸಿ ಆಕಳ ಯಾವುದು, ಕ್ವಾಣೆ ಕ್ವಾಣೆ ಹೆಂಗಿರುತ್ತೆ?
ಹೌದಾ? ಏ ಇಲ್ಲ, ನಾ ಇಷ್ಟಿನ ಎಮ್ಮೆ ಅಂತ
ಕ್ವಾಣೆ ಹೆಂಗಿರುತ್ತೆ? ನೀ ಎಮ್ಮೆ ಬಿಡು, ಕ್ವಾಣೆ ಹೆಂಗಿರುತ್ತ? ಕ್ವಾಣೆ ಹೆಂಗಿರುತ್ತೆ ಹೇಳ?
ಕ್ವಾಣ ನೋಡಿಲ್ಲ.
ಕ್ವಾಣ ನೋಡಿಲ್ಲ? ತೋರ್ಸ್ಲೇ ಕ್ವಾಣ.
ಕ್ವಾಣ ಅವೇ ಎಮ್ಮಿ ಇವು ಕ್ವಾಣ ಅಂತಾರಿಲ್ಲ.
ಯವ್ವ, ಮುದ್ದೆ ಮಾಡ ದಿನ ನಾಲ್ಕು ನಾಲ್ಕು ಬರ್ತಾವಲ್ಲ ಮನಿ ಮುಂದೆ ಅವೇ ಎಮ್ಮಿ.
ಎಮ್ಮಿ ನೋಡಿಲ್ಲಕ್ಕ.
ಹ್ಮ್.
ಹಾ, ಇವು ಎಮ್ಮೆ ಅಂತ ಮಾಡಿದ್ದೆ ಅಷ್ಟೆ.
ನಮ್ಮ ಊರ್ಲಿಂದ ಬೆಂಗಳೂರಿಗೆ ಬರಾಕ ಬಸ್ ಟಿಕೆಟ್ ಎಷ್ಟಾಗತ್ತೆ ಹೇಳಿದಪ್ಪ? ಎಷ್ಟು?
ನಲ್ವತ್ತು ಸಾವಿರ ಆಗುತ್ತ.
ಕರಿಯಪ್ಪನ ಅಂಗಡ್ಯಾಗ ಕರಿ ಬೆಲ್ಲ, ಬಿಳೆಪ್ಪನ ಅಂಗಡ್ಯಾಗ ಬಿಳಿ ಬೆಲ್ಲ. ನಮ್ಮ ಪಾಕ
ನಾಯಿ ಅಂಗಡಿ ಬೆಳ್ಳುಳ್ಳಿ ನಂದೇನು ವಿಡಿಯೋ ಮಾಡ್ತೆ ಪತ್ರೋಳಿ.
ಪಾಕ ರೆಡಿ ಆಗೈತಿ. ಏಲಕ್ಕಿ ಗಿಲಕ್ಕಿ ಹಾಕೀವಿ. ಇನ್ನು ಇನ್ನೊಂದು ಸ್ವಲ್ಪ ಆಗಾಕ ಬಂದಾಗಲೇ ಆವಾಗ ಕರಿತೀವಿ. ಇನ್ನು ಅನ್ಕತನ ಕರ್ದಿಟ್ರ ಜಾಮೂನು ಸ್ವಲ್ಪ ಬಿಸಿ ಇರಬೇಕು, ಪಾಕನೂ ಸ್ವಲ್ಪ ಬಿಸಿ ಇರ್ಬೇಕಂದ್ರೆ ಜಲ್ದಿ ಹಿರ್ಕೋತೈತಿ. ನಾವು ಈಗೇ ತಿನ್ಬೇಕಂದ್ರ ಬಿಸಿ ಬಿಸಿನೇ ಇರ್ಬೇಕು, ಇಲ್ಲಾಂದ್ರೆ ಆರಿದ ಜಾಮೂನ್ ಹಾಕ್ಬೇಕು ನಾಳೆಗೆ ತಿನ್ಬೇಕಂದ್ರೆ. ಮೊನ್ನೆ ನಾ ಮಾಡಿದಾಗ ಇಪ್ಪತ್ತಾರು ಜಾಮೂನ್ ಮಾಡಿದ್ದೆ, ಇವತ್ತು ಮೂವತ್ನಾಲ್ಕು ಜಾಮೂನ್ ಆಗ್ಯಾವ. ಸಣ್ಣ ಸಣ್ಣ ಮಾಡಿ.
ಮೂವತ್ನಾಲ್ಕ?
ಹಾ, ಸಣ್ಣ ಸಣ್ಣ ಮಾಡಿದಲ್ಲ, ಏ ಸಣ್ಣ ಸಣ್ಣ ಮಾಡಿದಾಗ ಮೂವತ್ನಾಲ್ಕು ಆಗ್ಯಾವ.
ಹೌದಾ?
ಹ್ಮ್
ಅದ್ರಾಗ ನಾಲ್ಕು ಅವ್ರಿಗೆ, ಮೂವತ್ ನಮಗ.
ಹಾ, ರೆಡಿ ಆಗೈತಿ, ಆಫ್ ಮಾಡೀನಿ. ಪೂರಾ ಸುಡಿದ್ರ ಇದು ಒಡೆದು ಬಿಡ್ತಾವ ಜಾಮೂನ್ ಹಾಕಾನ. ಇವು ಲೈಟಾಗಿ ಬಿಸಿ ಇರ್ಬೇಕು, ಇವು ಲೈಟಾಗಿ ಬಿಸಿ ಇರ್ಬೇಕು. ಎಣ್ಣೆ ಕಾಯಿ ಹಾಕಿಟ್ಟೀವಿ. ಹಿಂಗೆ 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 ಮಾಡ್ತೀರಿ, ಹಿಂದಿಂದ್ಲೆ ಹಿಂದಿಂದ್ಲೆ ಹಿಂಗೆ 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 ಅಳಗಾಡಿಸ್ತೀರ.
ಇವು ಅಡ್ಜಲ್ಲಿ ಅದೇನು?
ಹ್ಞೂ, ಅದಕ್ಕೆ ಜಾಸ್ತಿ ಕಾಸ್ಬಾರ್ದು. ಅದಕ್ಕೆ ಎಣ್ಣೆ ಲೈಟಾಗಿ ಇಟ್ಟು ಕಾಸಿದ್ರೆ ಒಳಗೆಲ್ಲ ಬೈತೈತೆ ಅದು. ಇಲ್ಲಾಂದ್ರೆ ಮ್ಯಾಗ ಅಷ್ಟೇ ಬೆಂದು ಒಳಗೆ ಹಾಗೆ ಇರ್ತೈತಿ. ಪಾಕದೊಳಗೆ ಹಾಕೋಣ ಒಳಗಿನ ಹಂಗೆ ಗಂಟು ಗಂಟು ಇರುತ್ತೆ.
ದೊಡ್ಡ ಹೋದ್ರು.
ಹ್ಞೂ ಹ್ಞೂ ಎಣ್ಣೆ ಹಾಕೋಣ ನೋಡಿ ಇಷ್ಟು ದೊಡ್ಡ ಅದು. ಇನ್ನು ಪಾಕದ ಹಾಕೊಂಡು ತೀರಾ ದೊಡ್ಡ ಆಗ್ಬಿಡ್ತಾವ, ಅದಕ್ಕೆ ಸಣ್ಣ ಸಣ್ಣ ಮಾಡಿ.
ರೆಸಾರ್ಟ್ ಒಳಗೆ ಹೋಗಿದ್ವಿ ಅಲ್ರಿ ನಾವು. ರೆಸಾರ್ಟ್ ಇಷ್ಟಿಷ್ಟೇ ಇಷ್ಟಿಷ್ಟು ಈ ಈ ಇಟ್ಟಿದ್ದು ನೋಡಿ, ಇಟ್ಟು ಇಟ್ಟಿದ್ದಾವ ಎರಡು ಎರಡು ಕೊಟ್ಟಾರ ಒಬ್ಬೊಬ್ರಿಗೆ. ನಮಗೆಲ್ಲ ಸಾಲ್ಬೇಕವು.
ನೀವು ನಾಲ್ಕು ನಾಲ್ಕು ತಗೊಂಡ್ರಿ.
ಹಾಂ, ಫಸ್ಟಿಗೆ ಒಂದು ಕೊಟ್ರೆ ಸಾಲಿಲ್ಲ.
ನನ್ನ ಎರಡು
ಮತ್ತೆ ನೆಕ್ಸ್ಟ್ ಟೈಮ್ ಆಗ ನಿನ್ನ ಯಾರು ತಿಂದಿಲ್ಲಪ್ಪ ನಾ ತೊಗೊಂಡು ಹೋದನಪ್ಪ ನಂದು ಎರಡು, ಮತ್ತೆ ಇನ್ನೊಂದು ಸಲ ಮೂರು ತೊಗೊಂಬರ್ರಿ, ನಾಲ್ಕು ತೊಗೊಂಬರ್ರಿ ಅಂತ ಮೂರು ತಂದು ಕೊಟ್ರು.
ಒಳ್ಳೆ ಒಯ್ದ
ಕನ್ಫ್ಯೂಸ್ ಆಯ್ತು ಅವ್ರಿಗೆ, ಮತ್ತೆ ವಾಪಸ್ ತಂದು ಕೊಟ್ರು.
ತಂದು ಮತ್ತೆ ಬೇಕಾ ಸಾಕಂದ್ರ ಅವ್ರು.
ಹಾಂ, ಮತ್ತೆ ಬೇಕಾ ಸಾಕ ಅಂತ ಕೇಳಿದ್ರು. ಅನ್ಲಿಮಿಟೆಡ್ ಊಟ ಅಲ್ಲ.
ನೆಕ್ಸ್ಟ್ ಯಾವಾಗ ರೆಸಾರ್ಟ್?
ಹಾಂ, ಹೋಗು ಮಗು, ನೆಕ್ಸ್ಟ್ ಪ್ಲ್ಯಾನ್ ಮಾಡ್ಬೇಕು ಇನ್ನೊಂದು ರೆಸಾರ್ಟ್.
ನೆಕ್ಸ್ಟ್ ಯಾವಾಗ ರೆಸಾರ್ಟ್?
ಹ್ಞೂ, ಹಿಂಗೆ ಲೈಟಾಗಿಟ್ಟು ಕೆಂಪಾಗತ್ತನ ಕರಿಬೇಕು. ಇಲ್ಲೊಂದು ಸಿಳದ್ ನೋಡೋಣ.
ಅಯ್ಯೋ
ಒಂದು ಹಿಂಗೆ ಈ ಥರ ಈ ಥರ ಟಿಸಳಿದ್ರೆ ಹೊಡಿತಾವ, ಏನಾಗಂಗಿಲ್ಲ ತಿನ್ನಕ್ಕಾಗೆ. ಸಲಿಗೆ ರೆಡಿ ಆಗ ಇದೊಂದು ಆಗಾಕತ್ತಾವು. ಈ ಸದ ಇವು ಲೈಟ್ ಆಗದಾವು ಬಿಸಿನ, ಅವು ಮಾಡೋಟ್ಲೆ ಲೇಟ್ ಆಗತ್ತೆ, ಹಾಕ್ಬಿಡು.
ನಾನೇ ಯಾಕ?
ಹೋಗಲ್ಲಿ ಹೋಗ ಸುಧಾ, ಹೋಗ್ ತೋರ್.
ಹಾ ಹಾ ತಗೋತೀನಿ ತಡಿ.
ಸ್ವಲ್ಪ ಕರ್ರಗಾದ್ರೆ ಚಂದ, ಅಂದ್ರೆ ಜಾಮೂನ್ ಅನಿಸ್ತಾವ. ಲೈಟ್ ಕಲರ್ ಇದ್ರೆ ರುಚಿ ಅನ್ಸಂಗಿಲ್ಲ ತಿನ್ನಾಕ.
ಸೂಪರ್ ಲೆಡ್
ಇದು ಒಂದು ಟ್ರಿಪ್ ಹಾಕಿವಿ, ಇದು ಇನ್ನೊಂದು ಸ್ವಲ್ಪ ಆರ್ಬೇಕು, ಅವಾಗ ಹಾಕಾಕ ಒಂದು ಸ್ವಲ್ಪ ಆರಿಂದ ಹಾಕ.
सुपर
ಹಾಂ, ಬಾರಪ್ಪ ಶಿವ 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 ಶಿವಿ.
एक आणि काय जाणं जाणं मग
ಹ್ಮ್ ಹ್ಮ್ ಇವ್ರು ನೋಡ್ರಿ ಈಗ ಇನ್ನ ಹತ್ತು ನಿಮಿಷ ಆಗಿಲ್ಲ ನಿಂದ್ರ ಆನೆ.
ನಾ ಹೇಳಿದ
ನನ್ ತಡೆಯಾಕ ಆಗುತ್ತಿಲ್ಲ. ನೋಡ್ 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 ನಂಗೆ ಇಟ್ಟಾಗ ತೆಗೆದು.
ಇನ್ನ ನೆನಿಬೇಕ, ಒಳಗ್ ನೆನೆದಿರಂಗಿಲ್ಲ ನೋಡಿ. ಈಗ ಹೇಳಿನ ಒಂದ್ ತಿಂದ್ ನೋಡೋಣ ಮೊದಲ.
ಸರಿ, ನೀವು ನೆಲದ ಮೇಲೆ ತಿನ್, ನಾ ಈಗ ತಿಂತೀನಿ.
ಪೂರಾ ಕುಡ್ದ್ರ ಕುಡಿಬೇಕಿಲ್ಲ ಅದು ಇದಕ್ಕ ಪಾಕ. ಈ ನೋಡಿ ಎಷ್ಟು ಡುಮ್ ಡುಮ್ಮ ಕಾಣಕತ್ತಾವ.
ನಿಮ್ಮಿಬ್ರು ಅತ್ತಂಗ್ಯಾರ ಮಾತು ಕೇಳ್ಕೊತ ಕೂತ್ರ ಉಪವಾಸ ಬೀಳಿಸ್ತೀರಿ ನಮ್ಮಿಬ್ರು.
ಜಾಮೂನ್ ತಿಂದು ಹೊಟ್ಟೆ ತುಂಬಿಡ್ತೀಯ ಅಣ್ಣಗ. ಹೆಂಗಾಗ್ಯಾವ ಟೇಸ್ಟ್ ಹೇಳಣ. ನೆನ್ದವನ್ನ ಮಸ್ತಾಗ್ಯಾವ,
ಬೆಂಕಿ
ಬೆಂಕಿ ಬಬಲಾದಿ. ನೆನ್ದವನ ಪೂರ್ತಿ ನೆನ್ದಾವ.
ಫುಲ್ ನಾವು.
ಹ್ಮ್ ತಿನ್ ನೀನು ತಿನ್ನು,
ಒಳಗ ಒಳಗ
ಹ್ಮ್
ತಿನ್ ನೀನು ತಿಂದ್ಬಿಡು.
ತಡಿ, ಇನ್ನೊಂದ್ ಸ್ವಲ್ಪ ಕೊಡ್ತೀನಿ.
ಇನ್ನೊಂದು ಸ್ವಲ್ಪ ನೆನಿಲಿ ಅಷ್ಟು ತಿನ್ನಮ್ಮ. ಏನ್ ತಿಂದು ಮುಗಿಸ್ಲಿ, ಎಷ್ಟು ತಿಂತಾನ ತಲೆ ಚಿಟ್ಟ ಹಿಡಿತಾನ.
ಆ ಒಬ್ಬ ಬ್ಯಾರೆ ನಮ್ ಗ್ರೂಪ್ ಒಳಗ.
ಹಾಂ, ಅಕ್ಕ ನೀನು ರೀಲ್ಸ್ ಮಾಡ್ಬೇಕತ್ತ.
ಕಿಂಚಾಲೋ ಮಂಚಾಲೋ.
ಪ್ರೇಮು ಅಕ್ಕ ಕೆಂಚಾಲೋ ಮಂಚಾಲೋ ಸಾಂಗಿಗೆ ರೀಲ್ಸ್ ಮಾಡ್ತಾನಂತ ನೋಡಿ.
ನಾನು ದೀಪೇಶ್ವರ ಒಂದು ಹಾಡು ಹಾಡ್ತೀನಿ,
ಅಣ್ಣ ನಾನು ಹಾಡ ಆಡ್ತೀವಿ.
ಮಸ್ತ್ ಹಾಡು ಹಾಡ್ತೀನಿ.
ಹ್ಞೂ ಮಗನೇ ಮೂವನ್ ಮಾಡ್ತೀರಿ, ನಾನು ನನ್ನ ಮಗ ಒಂದು ರೀಲ್ಸ್ ಮಾಡ್ತೀವಿ. ಮಗನೇ ಮುದ್ದು ಮಗನೇ ಅಂತ ನೋಡಕತ್ತಾನ
ಏಯ್ ಹೋಗ ಕರ್ಕೊಂಬ
ಆಯ್ತಡಿ ಸಾಕು.
ನೋಡಕತ್ತಾನ.
ಕರ್ಕೊಂಬ ಹೋಗಿ.
ನಾಲ್ಕು ತಿಂದಾನೀಗ ಮುಗೀತ್ ನಿನ್ ನಿಂದ.
ಏ ಏನಾರು ತಗೊಂಬ ಹೋಗ.
ಈಗ ಕಲಸ್ ಮಾಡ್ಬಿಡ್ತಾನ ಅಣ್ಣ ನಾಲ್ಕು ತಿಂದಾನೀಗ.
ಕಾಂಪ್ರಮೈಸಿಂಗ್ ಕಾಂಪ್ರಮಿಯ
ಅವು ನಮ್ಗ ಕೇಳಬೇಡ್ರಿ ನೀವು, ನಮಗ್ ಸಾರದೇ ಇಲ್ಲ ಅವು. ನಾಲ್ಕು ಜನ ಕುಡಿದ್ವಿ ಅಂದ್ರಂತೂ ಮುಗ್ದ ಹೋತು, ಏನಾರು ಮಾಡಿದ್ರ ಅದಕ್ಕೆ ಕೈ ಹಾಕಿದ್ರ.
ಅರ್ಧ ಅರ್ಧ ಕಿಲೋ ಬಜೆ ಹೋಗ್, ಒಂದೊಂದು ಕಿಲೋ ಬಜೆ ಹೋಗ್ಕ ನಮ್ಮ ಕೈಯಾಗ.
ಹಾ, ತಿಂದ ಬಿಡ್ತೀವಿ ಹಂಗೆ.
ಯಾರಿಗೆ ಇವು?
ನಿನಗ
ನಾಕ.
ಅರೋಣ ನಮ್ಮ ಮೇಡಮ್ ಒಳಗೆ ಡಬ್ರಿ ಬುಕ್ಸ್ ಹೋಗ್ತಾರ.
ಆಸ್ ತಿನ್ನು, ಮತ್ ಬೇಕಂದ್ರ ಹಾಕ್ಳಕ ನಾನ್ ಹಾಕು, ನೀನ್ ಹಾಕು.
ಹ್ಮ್ ನಾಕ ಬೊಗಣ್ ಹಿಡ್ದಾಳ ಏನು?
ದೀಪ ಇಲ್ಲಿ ನೋಡ್ಲಿ ಈಗ ಹೆಂಗ್ ಹೆಂಗ್ ಚೂರ ನೋಡ್ಲಿ ಯಾರು ಕಾಣ್ತಾವ?
ಎಲ್ಲಿ ಸೂರ್ಯ?
ಇನ್ನಾಗ ಜಸ್ಟ್ ಚೂರ ನೀವು ಉಪ್ಪ ನೋಡಿ ಮಾಡಿ ಹಿಂಗೆ ಒಂದ್ ಚೂರ್ತಾನ ಉಗುರ್ ತೆಗೀರ ಅವನು.
ಉಗುರು ಈಗ ಇರ್ತದಿ ನಾನು ಬರುವಾಗ ಬರುವಾಗಲ್ಲ, ಹ್ಞೂ ಮುಂಜಾನೆ ತೆಗ್ದೀನಿ ಅಂತ ಹೇಳ್ತಾನಂತ ಅಣ್ಣ.
ಈಗ ರೂಲ್ಸ್ ಹೇಳ್ತ ನೋಡಿ
ಹಾ.
ಸುನಿತಾ, ಬೆಂಡಿಕಾಯಿ ಬೆಂಡಿಕಾಯಿ ಪಲ್ಯ ಮಾಡು.
ಹಾಂ,
ಹ್ಮ್.
ಸರಿ ಸರಿ, ಮಾಡ್ಕೊಂಡು.
ಬೆಂಡಿಕಾಯಿ ಪಲ್ಯಕ್ಕ ರೊಟ್ಟಿನೇ ಬೇಕಕ್ಕೀಗ.
ಹಾ.
ಬೆಂಡಿಕಾಯಿ ಪಲ್ಯ ಅನ್ನ ರೊಟ್ಟಿ ರೊಟ್ಟಿನೇ ಇರ್ಬೇಕು. ಓಕೆ, ಕಾಳು ಪಲ್ಯ ಮಾಡು. ನಾನ್ ನಂಗೆ ಇಲ್ಲ ಇಲ್ಲ ರೂಲ್ಸು.
ಹಾ.
ಪಲ್ಯ ಐತಾ, ಅನ್ನ ಐತಾ, ಕಲ್ಸಿದ ತಿಂದ ಕಲಾಸು.
ಹಾ. ಹಾ. ಹಾ.
ಆಮೇಲೆ ಹೋಳಿಗೆ ಹೋಳಿಗೆ ತಂದ್ವಿಲ್ಲ, ಹೋಳಿಗೆ ತಂದ್ವಿಲ್ಲ ತಿನ್ನಾಕ.
ಹಾ.
ಹೋಳಿಗೆ ತುಪ್ಪ ಬಿಸಿ ಮಾಡೇ ಹಾಕ್ಬೇಕು ಅದ್ರ ಮ್ಯಾಲೆ.
ಹಾ.
ಅದು ಒಂದು ಓಕೆ, ತುಪ್ಪ ಬಿಸಿ ಮಾಡಿ ಹಾಕ್ಬೇಕು.
ಹಾ.
ಮತ್ತ ಅದ್ರ ಮೇಲೆ ಹಾಲ ಬೇಕು.
ಹಾ, ಹೋಳ್ಗಿ ತುಪ್ಪನೂ ಚಲೋ ಆಗ್ತತ್ತ.
ಹಾ, ತುಪ್ಪ
ಹಾ.
ಹೋಳಿಗೆ ತುಪ್ಪ ಹಾಲು, ಹೋಳಿಗೆ ಜೊತೆ ತುಪ್ಪ ಹಾಲು ತಿನ್ ಇರ್ಲಿಕ್ಕಂದ್ರ ಅವ್ರ ಅಪ್ಪನ ಮಗಳ ಅಲಕ್ಕಿ ಫಿಕ್ಸ್.
ಹಾ.
ಅಯ್ಯೋ ಹೆಂಗಂದ್ರ ಇದ್ರ ಜೊತೆ ಇದ್ದೇ ಇದ್ದೇ ತಿನ್ಬೇಕಂತ ಆಕಿನ್ ತಲ್ಯಾಗ, ಇದ್ರ ಜೊತೆ ಇದ್ದೇ ತಿನ್ಬೇಕು.
ಹಾ. ಅಯ್ಯೋ, ಒದ್ದಾಡಕತ್ತೈತೆ ಹುಡುಗ, ಅಲ್ಲಿ ಹಾಕಿದ್ದೆ ನೋಡಿ, ಇಲ್ಲಿ ಬಂದ.
ನನಗಿಲ್ಲ, ನನಗ ಇಂಥದ್ರ ಜೋಡಿ ಇಂಥ ತಿನ್ಬೇಕು, ಅಂಥದ್ರ ಜೋಡಿ ಅಂತ ತಿನ್ಬೇಕಿಲ್ಲ, ಏನಿಲ್ಲ. ಹೆಚ್ಚು ಕಮ್ಮಿ ಆದ್ರೆ ಅನ್ನ ಅನ್ನ ಜಾಮೂನ್ ತಿನ್ಬಿಡ್ತೀನಿ.
ಏ
ಹಾ,
ಆ ಒಂದು ಪಿಸಳೊಳಗ ಅಯ್ಯಯ್ಯೋ ತಿತ್ಯಾ ಮಾಡ್ತಾರಲ್ಲ ಹಂಗ.
ಹಾ, ಇದು ಇದು ಆರ್ ತಿಂದ ನನ್ನ, ನೀ ಎಷ್ಟ್ ತಿಂತಿ?
ಸ್ವೀಟ್ ತಿನ್ಸ್ಕೊಂಡು ಏನಾರ ಸಾಕು.
ತಿಂದಿದ್ದು ಅಳಿಬಾರ್ದು, ಹೊಟ್ಟಿಗೆ ಹತ್ತಂಗಿಲ್ಲ.
ಇಲ್ಲ ಅದು ಹಸಿ ಹಾಲು ಕುಡ್ಬಿಟ್ಟೆ, ಬಾಯಿ ಹಸಿ ಹಸಿ ಹಾಲು ಸ್ಮೆಲ್ ಬರೋದು. ಸಿಂಗ್ ಸಿಂಗ್.
ಹ್ಮ್, ಚೆನ್ನಾಗ್ಯಾವ.
ಹ್ಮ್
ಅವನ್ ಬ್ಯಾಗ್ ಹಾಕೊಂಡ ನೀಟಾಗ ಒಂದ್ ಇದ್ರಾಗ ಹಾಕೊಂಡ್ ತಿನ್ನು ಬಟ್ಲಾಗ. ದಬಕ್ಕನ್ ಹೊಳ್ ಬಿಡ್ತಾನ ಹಂಗೆ
ಯಾವಾಗಾರ ಒಮ್ಮೆ ಅಷ್ಟೇ ಬೀಳ್ತಾನ ಅವ.
ದಬಕ್ಕ. ಯಾವಾಗಾರ ಅಟ್ಟ ಅವ್ನ ಮನ್ಸಿಗೆ ಭಾಳ ಬರ್ಬೇಕದ, ಅವಾಗ ಬೀಳ್ತಾನ ಡಬ್ಬ.
ಅವತ್ ರಾತ್ರಿ ಡಬ್ ಬೀಳ್ಬೇಕಂದ್ರೆ ಬೀಳ್ಬೇಕಂತ ಬೀಳಸ್ಲಿ ಬೀಳ್ಸಿದ್ ನೋಡ ಅವ್ನು.
ಬೀಳ್ಸುತನ ಬಿಡ್ಲಿಲ್ಲ ನಾವು. ಪಟ್ ಪನ ತೊಟ್ಟು ಕುಂತ್ ಬಿಟ್ಟಿದ್ದಲ್ಲ ರಾತ್ರಿ, ಬೀಳಸ್ಲೇ ಬೇಕಂತ.
ಹ್ಮ್.
ಈ ಕಡೆ ಪೂರ್ತಿ ತಳ ಹಾಕ್ಬಿಟ್ಟಿದ್ವಿ, ಒದ್ರಾಕತ್ ಬಿಟ್ಟಿವಿ, ಒದ್ರಾಕತ್ತೀವಿ.
ಸಪೋರ್ಟ್ ಇಲ್ಲ, ಹಿಂಗ್ ಬರೇ ಒದರಿ ಒದರಿ ಒದರಿ
ಮ್ಯಾಲ್ ಗೋನ್ ಹೊಳಸಿ ನೋಡಕತ್ತಾನ, ಡಬ್ ಇದ್ಬಿಟ್ಟ.
ಸೊಕ್ಕ ಒಳ್ಳೆ ಆಗುತ್ತಾನ.
ಹ್ಮ್ ಹ್ಮ್ ಅಣ್ಣ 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 ತಗ್ಗಿಲೆ ಯಾರು ಇಲ್ಲಿ ತ ಮತ್ತ ತಗೋತ ಮತ್ತ ತಗೋತಾನ ನೋಡ.
ಇಟ್ಕೊಂಡಿಲ್ಲವ, ಸ್ಯಾಂಪಲ್ ಅದು.
ಹ್ಮ್, ಹೆಂಗಾರ ತಗೊಂಡ್ಬಿಡ್ತಾನ ನೋಡ ಈ ಸದ್ದ ನೋಡ, ಹೆಂಗ್ ತಗೋತಾನ ಈ ಚಡ್ಡಿ.
ನೋಡೇನದ ನಾವ. ಹಾ, ಸಿಕ್ತು ಸಿಕ್ತು.
ಹ್ಮ್, ಈಗ ಹಾ ಸಿಕ್ತು, ನಡಿ ಬಾಯಾಗ, ನಡಿ ಬಾಯಾಗ.
ಕೈಗೆ ಹಿಂಗ ಟಚ್ ಆಗತ್ತಲ್ಲ, ಅದು ಮಡಿಸ್ಬಿಡ್ತಾನ ಕೈ ಅದನ್ನ.
ಹಾ,
ತಿಂತಿ ಏನದನ್ನ?
ಮತ್ ತಿನ್ನಕ ತಗೋತಾನ ಮತ್ತ ಅವ. ಏನ್ ಸಿಕ್ಕರು ಬರೀ ತಿನ್ನೋದು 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 ತಿನ್ನೋದ. ಗಲೀಜ, ಹಳೆ ಗಲೀಜ. ಅಬ್ಬ ದೊಡ್ಡಮ್ಮ ನೋಡ್ ನಗ್ತಾನ. ಅಬ್ಬ.
ಏಯ್ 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 ತಳ ಜಗ್ ಜಗ್.
ಜಗ್ ಜಗಕ್ಕ ಮತ್ತೆ.
ಹಿಂಗ್ ದಡ ಮಾತ್ರ ಭಾಳ ಇಷ್ಟ ಇಲ್ಲ.
ಮುಂಜಾನೆ ನೋಡ್ಬೇಕು ನಾಲ್ಕು.
ಹ್ಮ್.
ಜಾಮೂನ್ ಹೆಂಗಿದ್ದು? ಹೆಂಗಿದ್ದು ಜಾಮೂನು?
ಬೆಂಕಿ.
ಹ್ಮ್ ಬೋದಿಯೋ
ಆರವನ್ ಕತೆ ಇದ್ದು.
ಆರವನ್ ಗತೆ ಇದ್ದು, ಆರವನ್ ಗತೆ ಇದ್ದು ಅಂತ ಸ್ವೀಟ್.
ಅಂಟಿ ಸದ್ದ ಟೈಮ್ ಆಗೈತಿ. ಹಾ.
ಆರು ನೀನು ಜಾಮೂನಲ್ಲಿ ನೀನು ನೀನು ಇದು ಏನು ರಸಗುಲ್ಲ ರಸಗುಲ್ಲ.
ಆರವು ಟೈಮ್. ಲಾಳ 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 ಲಾಳ.
ಬಾಯ್ ಬಾಯ್ ಬಾಯ್.
ಮನಿಗೋ ಮನಿಗೋ ಬಾಯ್. ನಾವು ಊಟ ಮಾಡ್ಬೇಕು, ಹೋಗಿ ಮುಕ್ಕೋಬೇಕು, ಬಿಗ್ ಬಾಸ್ ನೋಡ್ಬೇಕು. ದೊಡ್ಡ ದೊಡ್ಡ ಕೆಲಸ ಅದ ನಮ್ಮ ಇನ್ನ. ಬಿಗ್ ಬಾಸ್ ಊಟ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಬಿಗ್ ಬಾಸ್ ನೋಡಾರ ಮಕ್ಕಳಲ್ಲ ಅನ್ಸುತ್ತ. ಏ ಹುಲಿ, ಏ ಹುಲಿ, ಏ ಹಬ್ಬುಲಿ, ಇದು ಹೆಂಗೆ ಕೈ ನಾಡಲ್ಲ ಇಲ್ಲಿ ಹೊರಗೆ ಅಷ್ಟು ಗೇಟ್ ಹಾಕ್ಬಿಟ್ರಿ. ಹಿಂಗೆ ತೆಗಿಬೇಕನ್.
ತಡಿ ತೆಗಿತೀನಿ.
ಏ ಹುಲಿ, ಏ ಹುಲಿ, ಏನೋ ಹೆಬ್ಬುಲಿ, ಏನೇನು ಹೆಸರು? ಹಾ, ಸೈಕಾ? ಯಪ್ಪು, ಸೈಕ್ ಅಂತ ಅವನ ಹೆಸರು ಸೈಕಾ.
ಸೈಕಲ್ಲ ಚೆನ್ನಾಗಿ ಕೇಳಿಸ್ಕೊಳ್ಳಿ.
ಹೇಳಿ, ಏನೇನು ಹೆಸರು?
ಸಿದ್ದಮ್ಮ.
ಹಾ,
ಸಿದ್ದಮ್ಮ. ಸಿದ್ದಮ್ಮ ಈ ಹುಡುಗಿ ಅದ.
ಮತ್ ತಗಳಿನ ಅಂದ ಸೈಕ ಸೈಕ್ ಅಂದೆ ನವಿ.
ಸಿದ್ದಮ್ಮ ಅಂತ ಅಂದೈತಿ.
ಎಷ್ಟನೇತೇನೇನ?
ಚಿಕನ್ ತಗೊಂಡ್ವಿ, ಈಗ ತರಕಾರಿ ತಗೊಳಕತ್ತೀನಿ. ನನ್ನ ಕೈ ಖಾಲಿ ಇಲ್ಲ. ಯಾವಾಗ್ಲೂ ಪ್ರೇಮನೇ ತರಕಾರಿ ತರ್ತಾನಲ್ಲ, ಅದಕ್ಕೆ ನಾನು ನಿಂತು ನೋಡಾಕತ್ತೀನಿ ಎಂಥವ್ ತಗೋತಾನ ಅಂತ. ಟಮಾಟಿ ಆರ್ಸಕತ್ತಾನ ನೋಡ್ರಿ, ಸ್ಪೀಡ್ ಆರ್ಸಕತ್ತಾನ.
ಎಷ್ಟು ಸ್ಪೀಡ್ ಹರ್ಸ್ ನೋಡ.
ಹಾ, ಆ ಬರ್ದೊಳಗ ಇದು ಮಾಡಿ ಎಂಥವ್ರು ಆರ್ಸ್ಕೊಂಡಿ ಅಂತೀನಿ.
ಯಾವ ಬರ್ದೊಳಗ?
ಸ್ಪೀಡ್ ಆರ್ಸು ಬರ್ದೊಳಗ.
ಇಲ್ಲ.
ಮತ್ತೆ ತಗೋಬೇಕೇನಾರ ಬ್ಯಾರೆದು ನೋಡ್ಕೊಂಡು.
ಸಾಕಾ?
ಹಾಂ, ಒಂದು ಕೆ ಜಿ ಅಕ್ಕನು.
ಆಗುತ್ತಿರಬಹುದು.
ಹಾಂ, ಇನ್ನೊಂದೆರಡು ತಗೋ, ಇರ್ಲಿ ತಗೋ.
ಏಯ್, ಇರ್ಬೇಕು ಮನ್ಯಾಗ ಲಿಂಬೆಹಣ್ಣು. ಒಂದೇ ತಗೋ, ಎರಡೇ ತಗೋ.
ಒಂದು ಕಸಕ್ಕೆ ತಗೋಬೇಕು, ಒಂದು ಹಣ್ಣು ತಗೋಬೇಕು. ಫುಲ್ ಕಸಕ್ಕಲ್ಲ, ಮೀಡಿಯಮ್ ಬಿಡು ಸಾಕು.
ಮೀಡಿಯಮ್.
ಹುಯ್ ಅಂತ ತಗೋಬೇಡ ಪ್ರೇಮ, ಎಷ್ಟು ಕೆಟ್ಟವ್ ನೋಡಿ ಇಲ್ಲ ಎಷ್ಟು ಸಲ.
ನೀವಂತ ಕೆಡ್ಸೋರು ಇದ್ರೆ ಕೆಡ್ತಾವ ಮತ್ತವು.
ಹಾಂ, ಹಾಕಿ ತಗೋ.
ಅವು ಯೂಸ್ ಮಾಡ್ಬೇಕು ಎದಕ್ಕಾರ ಎದಕ್ಕಾರ.
ತಡಿ.
ಮನಿಗೆ ಬಂದೀವಿ. ದೀಪ ಅಡ್ಗೆ ಮಾಡಕತ್ತಾಳ. ಒಂದು ಸ್ವಲ್ಪ ಲೇಟ್ ಆಯ್ತು ಇವತ್ತು ಅಡ್ಗೆ ಮಾಡೋದು, ಯಾಕಂದ್ರೆ ಬರೋದೇ ಲೇಟ್ ಆಯ್ತಲ್ಲ, ಒಂಬತ್ತು ಗಂಟೆ ಆಗೈತಿ. ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇವತ್ತೇನಂದ್ರೆ ಚಿಕನ್ ಸಾರು ಸುಕ್ಕ ಪಕ್ಕ ಇಲ್ಲಿ ಇವತ್ತು ಫುಲ್. ಮಸಾಲೆ ಗೀಸಾಲೆ ಇಲ್ಲಲ್ಲ ದೀಪ ಇವತ್ತು? ಏನು ಮಸಾಲೆ ಇಲ್ಲ, ಏನಿಲ್ಲ, ಸಿಂಪಲ್ ಚಿಕನ್ ಖಾರ ಉಪ್ಪು ಟಮಾಟಿ ಹಾಕಿ ಚಿಕನ್ ಕುದಿಸಿ ಅದೇ ಸಾರು ರಾಗಿ ಮುದ್ದೆ ತಿನ್ನಂಗಾಗಿತ್ತು. ಅದು ಯಾಕೆ ನೆನಪು ಬಂತ ಬಂದ್ಬಿಡ್ತು, ಚಿಕನ್ ಸಾರು ನೆ- ರಾಗಿ ಮುದ್ದೆ ತಿನ್ನಂಗಾಯ್ತು. ಅದಕ್ಕೆ ಚಿಕನ್ ಸಾರು ರಾಗಿ ಮುದ್ದೆ ತಿನ್ನು. ದೊಡ್ಡಾಗಿ ನೀನು ತಿನ್ನಾಗತ್ತಲ್ಲ, ನಿನಗೂ ಎಲ್ಲ ತಿನ್ನಿಸ್ತೀವಲ್ಲ, ಯಾಕೆ ನಗ್ತೀವಿ ಸುಳ್ಳು ಸುಳ್ಳೆ? ನಿನಗೂ ತಿನ್ನಿಸ್ತೀವಿ, ಟೆನ್ಷನ್ ತಗೋಬಾರ ನೀನು. ಹುಚ್ಚ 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 ನೋಡ್ರಿ ಇಲ್ಲಿ, ಹುಚ್ಚ ಹುಚ್ಚ ಹುಚ್ಚ. ಓನು ಮಗನು, ಓನ ಓನ ಓನ್ ಬಂಗಾರಿ. ಭಾಳ ದಿನ ಆತ್ ಸ್ಮೈಲ್ ಕೊಟ್ಟಿಲ್ಲಮ್ಮ ನೀನು ವಿಡಿಯೋ ಒಳಗೆ. ಕೊಡಮ್ಮ ಒಂದು. ಆರು ಇಲ್ಲೊಳಗ ಆರು ಯಾರು ಇಲ್ಲೊಳ್ಳೆ. ಇದು ಫೋನನು, ಇದು ನಾನು ಎಲ್ಲ ಗೊತ್ತಾಕತ್ತಿ ನಿನಗ, ಎಲ್ಲ ಗೊತ್ತಾಕತ್ತಿ ನಿನಗ. ಹಾಂ ಹ್ಞೂ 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 ಹ್ಞೂ. ಕಿವ್ಯಾನು ಪವ್ಯಾನು ಭಾರಿ ಬಿಡಪ್ಪ, ಕಿವಿ ಎಲ್ಲ ಆರಾಮಾಗೈತಲ್ಲ ಈಗ. ಮತ್ತು ಸಾಲಿಗೆ ಯಾವಾಗ ನೀನು? ಏನ ಕೇಳಿದ್ರೆ ಆ ಕಡೆ ನೋಡ್ತೈತೆ ಹುಡುಗ. ತೊಟ್ಲದ ಮೇಲೆ ಗೊಂಬೆ ಅದಾವ, ಗೊಂಬೆಗೆ ನೋಡಕತ್ತಾನ. ಆರೋಗ ಮನುಷ್ಯನಿ ದೀಪ. ಇದು ಸಿಂಪಲ್ ರೆಸಿಪಿ. ಇದ್ರೊಳಗೆ ನೀರಾಗಿ ಕುದಿಸೋದನ್ನ ಅಷ್ಟೇ ಈಗ.
ಹ್ಞೂ, ಬರೀ ಅರ್ಶಿನ, ಬೆಳ್ಳುಳ್ಳಿ, ಟಮಾಟಿ, ಖಾರ.
ಟಮಾಟಿ ಮಸಾಲೆ, ಟಮಾಟಿ ಮಸಾಲೆ ಪಸಾಲೆ ಏನಿಲ್ಲ, ಕುಚ್ ಭೀ ನೈ, ಸಿಂಪಲ್ ಸಾ. ಕುದಾವು ಕುದ್ರ ಒಂದು ಎರಡು ಪೀಸ್ ತೆಗೆದು ಕೊಡೋಲ್ಲ.
ಹ್ಞೂ ಹ್ಞೂ ಮಸ್ತ್ ಹಾಂ ಮಸ್ತ್ ಆಗೈತಂತ.
ಏನು ಹಾಟ್ಸ್ಪಾಟ್ ಆನ್ ಮಾಡಿ, ಹಾಟ್ಸ್ಪಾಟ್ ಆನ್.
ಅಟ್ಪಟ್ ಈಗ ಓಡೊಂಟ ನೋಡ್ರಿ ಬಿಗ್ ಬಾಸ್ ನೋಡಕ್ಕೆ. ಹತ್ತಿ ಒಂದು ಐದು ನಿಮಿಷ ಆಗೈತಿ. ನನ್ನ ಚಿಕನ್ ಸಾರು ರೆಡಿ ಆಗೈತಿ. ಮುದ್ದೆ ಒಂದು ಮಾಡಬೇಕು. ರೈಸ್ ಇಟ್ಟಿನಿ ಈ ಕಡೆ, ಸಣ್ಣಗೆ ಇಟ್ಟೀನಿ. ಚಿಕನ್ ಸಾರು ನೋಡ್ರಿ, ಮ್ಯಾಗ ಅಷ್ಟೇ ಕೊತ್ತಂಬರಿ ಉದುರಿಸ್ತೀನಿ. ಏನು ಮಸಾಲೆ ಇಲ್ಲ, ಏನೇ ಇಲ್ಲ. ನಂಗೆ ತಿಳಿ ಚಿಕನ್ ಸಾರು, ಮಿಜ್ಜಿ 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 ಅನ್ನ, ರೇಷನ್ ಅಕ್ಕಿ ಅನ್ನ ಅಲ್ಲ ಇಟ್ಟು ಅನ್ಬೇಕದ, ಹಂಗೆ ಮಸ್ತ್ ಇರುತ್ತೆ ಕಾಂಬಿನೇಷನ್.
ರೇಷನ್ ಅಕ್ಕಿ.
ವಡ್ಡಿ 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 ತಿಂತೀನಿ.
ತಿಂತೀಯನು? ತಿಂತಿ ತಿಂತಿ ಕೆಳ ಕಾಶಿ ಬಿಡಾಕತ್ತಿ ತಿನ್ನು. One away. Good morning and ನಿನ್ನೆ ಜಾಮೂನ್ ರೆಸಿಪಿ ಹೆಂಗಿತ್ತು ಅಂತ ಹೇಳ್ರಿ. ರೆಸಿಪಿನೂ ನೋಡಿಬಿಟ್ರಿ ನೀವು. ಆ ಅಕ್ಕನಿಗೆ ರೆಸಿಪಿ ತೋರಿಸೋ ಜೋಡಿ ನಿಮಗೂ ತೋರಿಸ್ಬಿಟ್ಟ ವಿಡಿಯೋ ಒಳಗೆ. ಬರತ್ತೆ ನಿಮಗೂ. ಭಾಳ ಜನ ಆ, ಮೊದಲೇ ಕೇಳಿದ್ರಿ ಅವಾಗೇ ರೆಸಿಪಿ ತೋರ್ಸ. ದೀಪ ಒಂದು ಹತ್ತು ಇಪ್ಪತ್ತು ಸಲ ಇದು ಜಾಮೂನ್ ಮಾಡೋದಲ್ಲ.
ಹ್ಞೂ, ಹಾಲ್ಕಿಂತ ಕೋವಾ ಹಾಕಿ ಮಾಡ್ಬೇಕು.
ಹ್ಞೂ. ಖೋವಾ ಹಾಕಿ ಮಾಡ್ಬೇಕಾ? ಹ್ಞೂ, ಆಯ್ತು, ನೆಕ್ಸ್ಟ್ ಟೈಮ್ ಮಾಡಾಕತ್ತೇವ.
ಭಾರಿ ಬಾಯಾಗಿಟ್ರೆ ಕರಗ್ತಾವ.
ಏ ಆಯ್ತು, ನೆಕ್ಸ್ಟ್ ಟೈಮ್ ಮಾಡಾಕತ್ತಿ. ಬ್ಯಾಗ್ ಇಟ್ರೆ ಕರಗಲಿ ಅಂತ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಬ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care,
Bye.
bye.